ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳ ಪತ್ನಿಯೇ ಪಿಶಾಚಿಯಾಗಿದ್ದು ಏಕೆ? ಮತ್ತು ರಾಘವೇಂದ್ರ ಸ್ವಾಮಿಯ ಪತ್ನಿ ಗಂಡನ ಜೊತೆಗಿರಲು ಒಪ್ಪದೆ ಬಾವಿಗೆ ಬಿದ್ದು ಪ್ರಾಣ ಕಳೆದುಕೊಂಡಿದ್ದು ಯಾಕೆ? ರಾಘವೇಂದ್ರ ಸ್ವಾಮಿಗಳು ಅಂತ ತಪ್ಪು ಏನು ಮಾಡಿದ್ರು? ಅಷ್ಟಕ್ಕೂ ಅವರ ಪತ್ನಿ ಪಿಶಾಚಿಯಾಗಿ ರಾಘವೇಂದ್ರ ಸ್ವಾಮಿಗಳ ಮುಂದೆ ಬಂದಾಗ ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದೇನು ಗೊತ್ತಾ? ಈ ರೀತಿ ರಾಘವೇಂದ್ರ ಸ್ವಾಮಿಗಳ ಅಚ್ಚರಿ ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ರಾಘವೇಂದ್ರ ಸ್ವಾಮಿಗಳ ನಿಜವಾದ ಹೆಸರು ವೆಂಕಟನಾಥ. ಈ ವೆಂಕಟನಾಥರು ಬಾಲ್ಯದಿಂದಲೇ ತುಂಬ ಬುದ್ಧಿವಂತರು. ತಂದೆಯನ್ನ ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಳ್ಳುತ್ತಾರೆ. ಆಗ ಮನೆಯ ಜವಾಬ್ದಾರಿಯೆಲ್ಲ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಅಂದರೆ ವೆಂಕಟನಾಥರ ಅಣ್ಣ ಗುರುರಾಜರ ಮೇಲೆ ಬೀಳುತ್ತದೆ. ಹೇಗೋ ವೆಂಕಟನಾಥನು ಬೆಳೆದು ದೊಡ್ಡವರಾಗ್ತಾರೆ. ನಂತರ ಶ್ರೀಮಂತ ಕುಟುಂಬದ ಸರಸ್ವತಿ ಎಂಬ ಕನ್ಯೆಯನ್ನ ಮದುವೆ ಆಗ್ತಾರೆ. ಅವರನ್ನ ಮದುವೆಯಾದ ಮೇಲೆ ಕುಂಭಕೋಣಕ್ಕೆ ಬಂದು ಸುಧೀಂದ್ರ ತೀರ್ಥರು ಎಂಬ ಗುರುಗಳ ಆಶ್ರಮದಲ್ಲಿ ದ್ವೈತ ವೇದಾಂತಗಳನ್ನು ವ್ಯಾಸಂಗ ಮಾಡುತ್ತಾನೆ. ವೆಂಕಟನಾಥರಿಗೆ ಲಕ್ಷ್ಮೀನಾರಾಯಣ ಎಂಬ ಒಂದು ಗಂಡು ಮಗುವಿನ ಜನನ ಕೂಡ ಆಗುತ್ತೆ. ಆ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಎಷ್ಟೋ ಸಲ ತಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲದೆ ಹೆಂಡತಿ ಮಕ್ಕಳ ಜೊತೆ ಉಪವಾಸ ಇರಬೇಕಾದ ಪರಿಸ್ಥಿತಿ ಇರುತ್ತಿತ್ತು. ಅಂತಹ ಪರಿಸ್ಥಿತಿಯಲ್ಲೂ ಸಹ ದೇವರ ಮೇಲೆ ನಂಬಿಕೆ ಬಿಡಲಿಲ್ಲ. ಹೀಗೆ ಒಂದು ಸಲ ವೆಂಕಟನಾಥರಿಗೆ ಒಂದು ಸಮಾರಂಭಕ್ಕೆ ಬರಲು ಆಹ್ವಾನ ಬರುತ್ತೆ. ಆಗ ಅವರು ಹೆಂಡತಿ ಮಗುವಿನೊಂದಿಗೆ ಆ ಸಮಾರಂಭಕ್ಕೆ ಹೋಗುತ್ತಾರೆ. ಆದರೆ ಆಹ್ವಾನ ಮಾಡಿದವರು ಇವರಿಗೆ ಸರಿಯಾಗಿ ಗೌರವ ಕೊಡದೆ ಗಂಧ ಅರೆಯುವಂತಹ ಕೆಲಸವನ್ನು ಕೊಡುತ್ತಾರೆ. ಅದಕ್ಕೂ ಬೇಸರ ಮಾಡಿಕೊಳ್ಳದೆ ವೆಂಕಟನಾಥರು ಆ ಕೆಲಸಕ್ಕೂ ಕೂಡ ಗೌರವ ಕೊಟ್ಟು ಗಂಧ ತೇಯೋಕೆ ಶುರು ಮಾಡ್ತಾರೆ. ಅದನ್ನು ತೇಯುವಾಗ ಅಗ್ನಿ ಸೂಕ್ತವನ್ನು ಪಠಿಸುತ್ತಾ ಗಂಧವನ್ನು ತೇಯುತ್ತಾರೆ. ಆ ಶ್ರೀಗಂಧ ಲೇಪನವನ್ನು ಅತಿಥಿಗಳು ತಮ್ಮ ಮೈಗೆಲ್ಲ ಹಚ್ಚಿಕೊಂಡಾಗ ಆ ಗಂಧದ ಲೇಪನದಿಂದ ಮೈಯೆಲ್ಲ ವಿಪರೀತ ಉರಿ ಬರಲಾಗುತ್ತದೆ. ಆಗ ವೆಂಕಟನಾಥರಿಗೆ ಈ ಸಮಸ್ಯೆಯನ್ನು ಹೇಳಿದಾಗ ವೆಂಕಟನಾಥರು ಮತ್ತೊಮ್ಮೆ ವೈದ್ಯಕೀಯ ಮಂತ್ರವನ್ನು ಪಠಿಸುತ್ತಾ ಶ್ರೀಗಂಧದ ಲೇಪನವನ್ನು ಸಿದ್ಧಪಡಿಸುತ್ತಾರೆ. ಆ ಲೇಪನವನ್ನು ಹಚ್ಚಿಕೊಂಡಾಗ ಆ ದೇಹದ ಉರಿ ಕಡಿಮೆಯಾಗುತ್ತೆ. ಆಗ ತಮ್ಮ ತಪ್ಪಿನ ಅರಿವಾಗಿ ವೆಂಕಟನಾಥರಿಗೆ ಅವರೆಲ್ಲರೂ ಕ್ಷಮೆ ಕೇಳುತ್ತಾರೆ.
ಆದರೆ ವೆಂಕಟನಾಥರಿಗೆ ಗೊತ್ತಿರುವುದಿಲ್ಲ, ಅವರಿಗೆ ತಿಳಿಯದೆ ಅವರಿಗೆ ಮಂತ್ರಸಿದ್ಧಿಯಾಗಿತ್ತು ಅಂತ. ನಂತರ ವೆಂಕಟನಾಥರ ಗುರುಗಳಾಗಿದ್ದ ಸುಧೀಂದ್ರ ತೀರ್ಥರು ವೆಂಕಟನಾಥರ ಪವಾಡದ ಬಗ್ಗೆ ತಿಳಿದು ವೆಂಕಟನಾಥರಿಗೆ ಹೇಳುತ್ತಾರೆ, ನಾನು ಇನ್ನು ಸ್ವಲ್ಪ ದಿನದಲ್ಲೇ ದೇಹವನ್ನು ತೊರೆಯಲಿದ್ದೇನೆ, ನಂತರ ನೀನೇ ಈ ಮಠಕ್ಕೆ ಮಠಾಧಿಪತಿಯಾಗಬೇಕು ಎಂದು, ನೀನು ಸನ್ಯಾಸವನ್ನು ಸ್ವೀಕರಿಸಿ ಈ ಪೀಠವನ್ನು ಅಲಂಕರಿಸಬೇಕು ಎಂದು. ಅದಕ್ಕೆ ವೆಂಕಟನಾಥರು ತನ್ನ ಪತ್ನಿ ಮತ್ತು ಮಗುವಿನ ಬಗ್ಗೆ ಯೋಚಿಸಿ ಆಗಲ್ಲ ಎಂದು ಹೇಳುತ್ತಾರೆ. ಆಗ ಗುರುಗಳು, ಇಲ್ಲ ವೆಂಕಟನಾಥ, ಸಾಕ್ಷಾತ್ ಭಗವಂತನೇ ನನ್ನ ಕನಸಿನಲ್ಲಿ ಬಂದು ವೆಂಕಟನಾಥನೇ ಈ ಮಠದ ಮಠಾಧಿಪತಿಯಾಗಬೇಕೆಂದು ಸೂಚಿಸಿದ್ದಾರೆ ಎಂದು ಹೇಳಿದರೂ ಕೂಡ ವೆಂಕಟನಾಥರು ಇದು ನನ್ನಿಂದ ಸಾಧ್ಯವಿಲ್ಲ ಎಂದು ತಿರಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದರೆ ಮನೆಯಲ್ಲಿ ಮಲಗಿರುವಾಗ ಮಧ್ಯರಾತ್ರಿ ಕನಸಿನಲ್ಲಿ ಸರಸ್ವತಿ ದೇವಿ ಬಂದು ವೆಂಕಟನಾಥರಿಗೆ, ನೀನು ಹುಟ್ಟಿರುವುದು ಕೇವಲ ನಿನ್ನ ಹೆಂಡತಿ ಮಕ್ಕಳನ್ನು ಸಾಕುವುದಕ್ಕಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನರ ನೋವನ್ನು ನೀಗಿಸಿ ಅವರ ಕಣ್ಣೀರನ್ನು ಒರೆಸೋಕೆ, ಆದ್ದರಿಂದ ನೀನು ಈ ಸನ್ಯಾಸತ್ವವನ್ನು ಸ್ವೀಕರಿಸಲೇಬೇಕು ಎಂದು ಆಜ್ಞೆ ಮಾಡುತ್ತಾರೆ. ಇದರಿಂದ ವೆಂಕಟನಾಥರು ಸನ್ಯಾಸಿಯಾಗಲು ಒಪ್ಪುತ್ತಾರೆ. ಆಗ ವೆಂಕಟನಾಥರು ಈ ವಿಷಯವನ್ನು ತನ್ನ ಪತ್ನಿ ಸರಸ್ವತಿಗೆ ಹೇಗಾದರೂ ತಿಳಿಸಲೇಬೇಕು ಎಂದುಕೊಳ್ಳುತ್ತಾರೆ. ಪತ್ನಿಯನ್ನ ಕರೆದು, ಧನ ಬಂದರೆ ದರಿದ್ರ ಹೋಗುತ್ತೆ, ಸನ್ಯಾಸ ಬಂದರೆ ಸಂಸಾರ ಹೋಗುತ್ತೆ ಅಲ್ಲವೇ ಎಂದು ಕೇಳುತ್ತಾರೆ. ಆಗ ಪತ್ನಿಯು ಏನು ಹೇಳುತ್ತಿದ್ದೀರಿ ಎಂದು ಗಾಬರಿಯಿಂದ ಕೇಳುತ್ತಾಳೆ. ಆಗ ವೆಂಕಟನಾಥರು, ಹೌದು, ನಾನು ಸನ್ಯಾಸಿಯಾಗಲು ಆಜ್ಞೆಯಾಗಿದೆ ಎಂದು ಹೇಳುತ್ತಿದ್ದಂತೆಯೇ ಪತ್ನಿ, ಬೇಡ ಬೇಡ, ನೀವು ಸನ್ಯಾಸಿಯಾಗುವಷ್ಟು ತಪ್ಪನ್ನಾದರೂ ನಾನೇನು ಮಾಡಿದ್ದೀನಿ, ನೀವು ಸನ್ಯಾಸತ್ವ ಸ್ವೀಕರಿಸೋದು ನ್ಯಾಯವಲ್ಲ ಎಂದು ಅಲ್ಲಿಂದ ಹೊರಟು ಹೋಗ್ತಾಳೆ. ಆಗ ವೆಂಕಟನಾಥರು ತನ್ನ ಗುರುಗಳ ಬಳಿ ಹೋಗಿ ಸನ್ಯಾಸಿಯಾಗಲು ಸಿದ್ಧ ಎಂದು ಹೇಳುತ್ತಾರೆ. ಗುರುಗಳಿಗೆ ಇದು ಮೊದಲೇ ತಿಳಿದಿರುತ್ತೆ ವೆಂಕಟನಾಥರು ಬಂದೇ ಬರುತ್ತಾರೆ ಎಂದು. ಆಗ ಸುಧೀಂದ್ರ ತೀರ್ಥರ ಗುರುಗಳು ಸಮ್ಮುಖದಲ್ಲಿ ವೆಂಕಟನಾಥರು ಸನ್ಯಾಸತ್ವವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಾಂಕಿತರಾಗುತ್ತಾರೆ. ಇತ್ತ ತನ್ನ ಪತಿಯು ಸನ್ಯಾಸತ್ವ ಸ್ವೀಕರಿಸಿದ್ದಾರೆಂದು ಸುದ್ದಿ ತಿಳಿದ ಕೂಡಲೇ ಪತ್ನಿ ಸರಸ್ವತಿಯು ಈ ದೇಹ ತನ್ನ ಪತಿಯ ಸೇವೆಗಾಗಿ ಇದ್ದಿದ್ದು, ಇನ್ನು ಈ ಪತಿಯ ಸೇವೆಯ ಮಾಡದಿದ್ದ ಮೇಲೆ ತಾನು ಬದುಕಿದ್ದು ಏನು ಸಾರ್ಥಕ ಎಂದು ನೊಂದುಕೊಳ್ಳುತ್ತಾ ಒಂದು ಬಾವಿಗೆ ಹಾರಿ ಪ್ರಾಣವನ್ನ ಕಳೆದುಕೊಳ್ಳುತ್ತಾಳೆ.
ಆಗ ಅವರ ಮಗು ಅನಾಥವಾಗುತ್ತೆ. ಏನೂ ತಿಳಿಯದ ಮಗುವಿನ ಕೈಯಲ್ಲೇ ತಾಯಿಗೆ ಸಂಸ್ಕಾರ ಮಾಡಿಸುತ್ತಾರೆ. ಅಮ್ಮ ಅಮ್ಮ ಎಂದು ಎಷ್ಟು ಕೂಗಿದರೂ ತಾಯಿ ಬರಲೇ ಇಲ್ಲ. ಅದೇ ಸಮಯದಲ್ಲಿ ಆ ಮಗು ಅಪ್ಪ ಅಪ್ಪ ಎಂದು ಹಠ ಹಿಡಿಯುತ್ತೆ. ಮಗುವಿನ ಗೋಳನ್ನ ನೋಡಲಾಗದೆ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಗುರುರಾಜನು, ಅಳಬೇಡ ಮಗು, ನಾನು ನಿನಗೆ ನಿನ್ನ ಅಪ್ಪನನ್ನ ತೋರಿಸ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳ ಹತ್ತಿರಕ್ಕೆ ಆ ಮಗುವನ್ನ ಕರೆದುಕೊಂಡು ಹೋಗುತ್ತಾನೆ. ಆಗ ತಂದೆಯನ್ನ ನೋಡಿ ಆ ಮಗು ಜೋರಾಗಿ ಅಳೋದಕ್ಕೆ ಶುರು ಮಾಡುತ್ತೆ. ಆಗ ಸುತ್ತಲೂ ಇದ್ದಂತಹ ಶಿಷ್ಯರೆಲ್ಲರೂ ಕಣ್ಣಲ್ಲಿ ನೀರನ್ನ ತುಂಬಿಕೊಳ್ಳುತ್ತಾರೆ. ರಾಘವೇಂದ್ರ ಸ್ವಾಮಿಗಳು ಆ ಮಗುವಿನ ತಲೆ ಸವರುತ್ತಾ, ಅಳಬೇಡ ಕಂದ, ಭಗವಂತನ ಕೃಪೆ ನಿನ್ನ ಮೇಲಿದೆ, ನಿನ್ನನ್ನ ಭಗವಂತನೇ ಕಾಪಾಡುತ್ತಾನೆ ಎಂದು ಹೇಳುತ್ತಾರೆ. ಒಂದು ಕಡೆ ಪತ್ನಿಯನ್ನ ಕಳೆದುಕೊಂಡಿದ್ದರು, ಮತ್ತೊಂದು ಕಡೆ ಮಗು ಅನಾಥವಾಗಿತ್ತು. ಆ ನೋವನ್ನೆಲ್ಲ ತಡ್ಕೊಂಡಿದ್ರು. ರಾಘವೇಂದ್ರ ಸ್ವಾಮಿಗಳು ಶಾಂತವಾಗಿದ್ರು. ಅನಂತರ ಸ್ವಲ್ಪ ದಿನಗಳು ಕಳೆದ ಮೇಲೆ ರಾಘವೇಂದ್ರ ಸ್ವಾಮಿಗಳ ಪತ್ನಿ ಸರಸ್ವತಿ ಅನೇಕ ಆಸೆಗಳನ್ನು ಇಟ್ಟುಕೊಂಡು ನೋವಿನಿಂದ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಬಾವಿಗೆ ಹಾರಿ ಪ್ರಾಣ ಕಳೆದುಕೊಂಡಿದ್ದರಿಂದ ಅವಳ ಆತ್ಮವು ಪಿಶಾಚಿಯ ಜನ್ಮ ತಾಳಿ ಅಲೆಯುತ್ತಿರುತ್ತೆ. ಹೀಗಾಗಿ ಪತ್ನಿಯ ಆತ್ಮ ರಾಘವೇಂದ್ರ ಸ್ವಾಮಿಗಳನ್ನ ನೋಡಬೇಕು ಎಂದು ಅವರನ್ನ ಹುಡುಕಿಕೊಂಡು ಅವರು ಇದ್ದಲ್ಲಿಗೆ ಬರುತ್ತೆ. ನಾನು ನಿಮ್ಮ ಸರಸ್ವತಿ ಬಂದಿದ್ದೇನೆ ಸ್ವಾಮಿ ಎಂದು ಹೇಳುತ್ತೆ. ಆಗ ರಾಘವೇಂದ್ರರು, ನೀನು ಆತುರ ಪಟ್ಟು ಬಿಟ್ಟೆ ಎನ್ನುತ್ತಾರೆ. ಅದಕ್ಕೆ ಪತ್ನಿಯು, ಆತುರ ಪಟ್ಟಿದ್ದು ನಾನಾ ಅಥವಾ ನೀವಾ? ನೀವು ಹೆಂಡತಿ ಮಕ್ಕಳಿದ್ದರೂ ಸನ್ಯಾಸಿಯಾಗಿದ್ದು ನ್ಯಾಯನ? ನಾನು ನಿಮ್ಮ ಮೇಲಿದ್ದ ಪ್ರೀತಿಗೆ ನಾನು ಪ್ರಾಣ ಕಳೆದುಕೊಂಡಿದ್ದು ಪಾಪವಾ ಎಂದು ಕೇಳುತ್ತಾಳೆ. ನಾನು ಲೋಕಕ್ಷೇಮಕ್ಕಾಗಿ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ. ಕೇವಲ ನಿನ್ನ ಪತಿಯಾಗಿರದೆ ಲೋಕಕ್ಕೆ ನಿನ್ನ ಪತಿಯು ಆದರ್ಶವಾಗಿರುವುದು ನಿನಗೆ ಸಂತೋಷ ಕೊಡುವುದಿಲ್ಲವಾ ಎನ್ನುತ್ತಾರೆ ರಾಘವೇಂದ್ರ ಸ್ವಾಮಿಗಳು. ಆಗ ಪತ್ನಿಯು ಅದಕ್ಕೆ ಒಪ್ಪಿ ತಲೆಬಾಗುತ್ತಾಳೆ. ತನ್ನ ಒಳ್ಳೆಯ ಮನಸ್ಸಿನ ಪತ್ನಿಯು ಈ ರೀತಿ ಪಿಶಾಚಿಯಾಗಿ ಅಲೆಯುವುದನ್ನು ಸಹಿಸದೆ ರಾಘವೇಂದ್ರ ಸ್ವಾಮಿಗಳು ತೀರ್ಥವನ್ನ ಅವಳ ಮೇಲೆ ಎಸೆದು ಅವಳ ಆತ್ಮಕ್ಕೆ ಮೋಕ್ಷವನ್ನ ಸಿಗೋ ಥರ ಮಾಡಿ ಅವಳನ್ನ ಸ್ವರ್ಗಕ್ಕೆ ಕಳಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಅವರ ಸೇವೆಗಾಗಿ ನಿಂತಾಗ ತನ್ನ ಪತ್ನಿಯನ್ನೇ ಕಳೆದುಕೊಳ್ಳುತ್ತಾರೆ. ಮತ್ತೊಂದು ಕಡೆ ತನ್ನ ಮಗು ಅನಾಥ ಆಗುತ್ತೆ. ಹೀಗೆ ಎಲ್ಲವನ್ನು ತ್ಯಾಗ ಮಾಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಈ ತ್ಯಾಗವನ್ನು ಕಂಡು ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.